ಜೀವನ ಬೇಡ, ಎಲ್ಲ ಉಲ್ಟಾ ಹೊಡಿತಿದೆ, ನಾನು ಅಂದ್ಕೊಂಡಿದ್ದೇನೂ ಆಗಲ್ಲ ಅಂತ ಅಂದ್ಕೊಳ್ತಾರೋ ಅವ್ರಿಗೆಲ್ಲ ಈ ಒಂದ್ ಕಥೆನ ಶೇರ್ ಮಾಡಿ. ಒಮ್ಮೆ ಅಬ್ದುಲ್ ಕಲಾಂ ರವರು ಇಂಡಿಯನ್ ಏರ್ಫೋರ್ಸ್ಗೆ ಪೈಲಟ್ ಆಗ್ಬೇಕೆಂದು ತುಂಬಾ ಆಸೆ ಇಟ್ಕೊಂಡು ಒಂದು ಇಂಟರ್ವ್ಯೂಗೆ ಹೋಗಿರ್ತಾರಂತೆ. ಆ ಇಂಟರ್ವ್ಯೂನಲ್ಲಿ ಅಬ್ದುಲ್ ಕಲಾಂ ರವರನ್ನ ರಿಜೆಕ್ಟ್ ಮಾಡಿಬಿಡ್ತಾರೆ. ಅವ್ರಿಗೆ ಬಹಳ ಬೇಜಾರಾಗ್ಬಿಡುತ್ತೆ. ನನ್ನ ತಂಗಿಯ ಒಡವೆಯನ್ನು ಅಡವಿಟ್ ಬಂದೆ, ಆದ್ರೆ ಇಲ್ಲಿಂದ ವಾಪಸ್ ಕೇರಳಕ್ಕೆ ಹೋಗ್ಬೇಕಂದ್ರೆ ದುಡ್ಡಿಲ್ಲ, ಎಂತಹ ಜೀವನ ಇದು, ಈ ಜೀವನವೇ ಬೇಡ ಎಂದು ಅಲ್ಲೇ ಇದ್ದಂತಹ ಗಂಗಾ ನದಿಯ ಕಡೆ ನಡೆದುಕೊಂಡು ಹೋಗ್ತಿರ್ತಾರಂತೆ. ಆಗ ಅಲ್ಲೇ ಇದ್ದಂತಹ ಒಬ್ಬ ಶಿವಾನಂದ್ ಜಿ ಸ್ವಾಮೀಜಿ ಈ ಹುಡುಗನನ್ನ ನೋಡ್ತಾರೆ. ನೋಡಿ ಆ ಹುಡುಗನಿಗೆ ಹೇಳ್ತಾರೆ, ಅಲ್ಲಿ ಏಕ್ ಹೋಗ್ತಾ ಇದೀಯಾ, ಅದು ತುಂಬಾ ಆಳ ಇದೆ ಎಂದು ಹೇಳ್ತಾರೆ. ನಿಂಗೆ ಕೇರಳಕ್ಕೆ ಹೋಗಕ್ ದುಡ್ಡು ಬೇಕಷ್ಟೇ ಅಲ್ವಾ, ದುಡ್ಡನ್ನ ನಾನ್ ಕೊಡ್ತೀನಿ, ಹೋಗು, ಮತ್ತೆ ಜೀವನವನ್ನ ಹೊಸದಾಗಿ ಶುರು ಮಾಡು, ಮತ್ತೆ ಪ್ರಯತ್ನ ಪಡು ಎಂದು ಹೇಳ್ತಾರಂತೆ. ನಾನು ಅಷ್ಟೆಲ್ಲ ಚೆನ್ನಾಗಿ ಓದೆ, ನನ್ನ ಕಡೆ ಅಷ್ಟೆಲ್ಲ ರ್ಯಾಂಕ್ಸ್ ಇತ್ತು, ನಾನೊಬ್ಬ ಪೈಲಟ್ ಆಗ್ಬೇಕೆಂದು ಸಣ್ಣ ಕನಸು ಕಂಡಿದ್ದೆ, ಆದ್ರೆ ನಂಗೆ ಪೈಲಟ್ ಆಗುವಷ್ಟು ಅರ್ಹತೆ ಇಲ್ವಾ, ನನಗೆ ಬದುಕೇ ಬೇಕಾಗಿಲ್ಲ ಎಂದು ಹೇಳ್ತಾರಂತೆ. ಆಗ ಸ್ವಾಮೀಜಿ ಹೇಳ್ತಾರಂತೆ, ಆ ದೇವರೇ ನಿನ್ನನ್ನ ಪೈಲಟ್ ಆಗೋದನ್ನ ತಪ್ಪಿಸಿದ್ದಾರೆ, ಏಕೆಂದ್ರೆ ನಿನ್ ಜೀವನದಲ್ಲಿ ಇದಕ್ಕಿಂತ ದೊಡ್ಡ ಕೆಲ್ಸಕ್ಕೆ ದೇವ್ರು ನಿನ್ನನ್ನ ತಯಾರಿ ಮಾಡ್ತಿದ್ದಾನೆ ಅಂತ. ಬರೀ ಪೈಲಟ್ ಆಗಿಲ್ಲ ಅಂತ ಜೀವನವೇ ಬೇಡ ಎಂದ್ಕೊಂಡ ಅಬ್ದುಲ್ ಕಲಾಂ ರವರು ನಮ್ ದೇಶದ ರಾಷ್ಟ್ರಪತಿ ಆಗ್ತಾರೆ, ಇಸ್ರೋದ ಮುಖ್ಯಸ್ಥರಾಗ್ತಾರೆ, ನಮ್ಮ ದೇಶಕ್ಕೆ ನ್ಯೂಕ್ಲಿಯರ್ ಪವರ್ ತಂದಂತಹ ಮೊದಲ ವ್ಯಕ್ತಿ ಅಬ್ದುಲ್ ಕಲಾಂ ರವರಾಗ್ತಾರೆ. ನಮ್ ಜೀವನದಲ್ಲಿ ಏನು ಆಗ್ತಿಲ್ಲ, ಎಲ್ಲ ಉಲ್ಟಾ ಹೊಡಿತಿದೆ ಎಂದು ನಮ್ಗೆ ನಿಮ್ಗೆ ಮಾತ್ರ ಅನ್ಸೋದಿಲ್ಲ, ಅಬ್ದುಲ್ ಕಲಾಂ ರವರಿಗೂ ಅನ್ಸಿತ್ತು. ದೇವ್ರು ನಮ್ಗೆ ನಾವ್ ಇಷ್ಟಪಟ್ಟಿದ್ ಕೊಡ್ತಿಲ್ಲ ಅಂತಿದ್ರೆ ಅದಕ್ಕಿಂತ ಬಹಳ ದೊಡ್ಡದನ್ನೇ ಕೊಡ್ಬೇಕೆಂದು ನಿರ್ಧಾರ ಮಾಡಿದ್ದಾನೆ ಎಂದು ಅಂದ್ಕೊಳ್ಬೇಕು.